Welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ, ಈಗ
ಹೆಸರಿಗೆ ಅಷ್ಟೇ ಧರ್ಮ, ನಾನು ಮಾಡುವುದು ಅಧರ್ಮ. ಮಾತಿನಲ್ಲಿ ಮಂಗ ಮಾಡುವುದೇ ನನ್ನ ಮರ್ಮ, ಅದನ್ನು ಕೇಳುವುದು ನಿಮ್ಮ ಕರ್ಮ. ನನ್ನ ಕುಟುಂಬದ ಗೌರವ ಕಾಪಾಡಲು ಮಣ್ಣಲ್ಲಿ ಮಣ್ಣಾದ ಬುರುಡೆಗಳು ಈಗ ಮೇಲೆ ಬರುತ್ತಿವೆ. ಈಗ ಗೊತ್ತಾಯಿತೆ ನನ್ನ ಗೋಮುಖ ವ್ಯಾಘ್ರನ ರೂಪ? ನಿಮ್ಮ ಕುಟುಂಬದ ಬುರುಡೆಗಳು ಇರಬಹುದು, ಇದರಲ್ಲಿ ಪರೀಕ್ಷಿಸಿ. ದರ್ಶನಕ್ಕೆ ಬಂದ ಒಂಟಿ ಮಹಿಳೆಯರನ್ನು ಆಟೋದಲ್ಲಿ ಉದಯ ಕರ್ಕೊಂಡು ಬರುತ್ತಾನೆ ನನ್ನ ತಮ್ಮ. ಕೆಲಸ ಮಾಡಿದ ನಂತರ ಮುಗಿಸಿ ಬಿಡ್ತಾನೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಭಿಕ್ಷುಕರನ್ನು ಬಿಡುವುದಿಲ್ಲ. 50 ವರ್ಷದಿಂದ ನಾನು ಮಾಡಿರುವ ಕ್ಷೇತ್ರದ ಕೆಲಸ ಇದೆ. ಯಾರಾದರೂ ಬಾಯಿ ಬಿಟ್ರೆ ಕಾಡಿನಲ್ಲಿ ನೇತಾಡಿಸಿವೆ. ಈಗ ನಾನು ಹೂತಿರುವ ಬುರುಡೆಗಳು ಮೇಲೆ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬರುತ್ತಿವೆ. ಇದರಲ್ಲಿ ನನ್ನ ತಮ್ಮ ಕೈಚಳಕ ಇದೆ. ಅವನಲ್ಲಿ ಉಮೇಶ್ ರೆಡ್ಡಿಯ ಗುಣಗಳು ತುಂಬಿವೆ. ಅವನ ಮಗನಲ್ಲೂ ಅದೇ ಗುಣ ಇದೆ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ.
ದರ್ಶನಕ್ಕೆ ಬಂದ ದಂಪತಿಗಳು ಉಳಿದುಕೊಂಡ ರೂಮ್ಗೆ ಹೋಗಿ ಅವರನ್ನು ಹೆದರಿಸಿ ಕೆಲಸ ಮುಗಿಸಿ ಬರುವುದು ನನ್ನ ತಮ್ಮ ಕಂಟಿಹಾರ ಕಳ್ಳ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಾನು ಪಟ್ಟೆಕೇರುವ ಮುಂಚೆ ಒಬ್ಬರ ಮನೆಗೆ ಬೆಂಕಿ ಹಾಕಿದ್ದೆ. ನನ್ನ ತಮ್ಮನ ಕಾಪಾಡಲು ನಾನು ಬೇಕಾದ್ರೂ ಮಾಡ್ತಾನಿಲ್ಲ ಅಂದ್ರೆ ಅವನು ನನಗೆ ಸ್ಲೂ ಪಾಯ್ಸನ್ ಹಾಕುತ್ತಾನೆ. ಬುರುಡೆ ಮುಕ್ತ
ಯಾವ ಸತ್ಯ ಅನ್ವೇಷಣೆ ನೆಲಗುಂದಿಗೆ ಬಿದ್ದಿದೆಯೋ, ಯಾವ ಸತ್ಯ ನ್ಯಾಯಗಳು ಸಿಕ್ಕಿಲ್ಲವೋ, ಯಾವ ಸಂತೋಷರಾವ್ ನಿರಪರಾಧಿ ಅಂತ ಹೇಳಿ ಹಾಗಿದೆಯೋ, ಹಾಗಾದರೆ ಇನ್ನೊಬ್ಬ ಅಪರಾಧಿ ಇರಲೇಬೇಕಲ್ವಾ? ಇದು ಸತ್ಯ ಸಂಗತಿ. ಸೂರ್ಯ ಚಂದ್ರ ಇರೋದು ಎಷ್ಟೂ ಸತ್ಯವೋ ಅಷ್ಟೇ ಸತ್ಯ ಇನ್ನೊಬ್ಬ ಅಪರಾಧಿ ಇದ್ದಾನೆ ಅಂತಕ್ಕಂಥದ್ದು ಅಷ್ಟೇ ಸತ್ಯ. ಆದ್ದರಿಂದ ಅವ ಯಾರು ಅಂತ ನಮಗೆ ಬೇಕು. ಅವ ಯಾರು? ಸ್ವತಂತ್ರ ಯಾರಿಗೂ ಸಿಕ್ಕಿದೆಯಂತೆ, ಸಿಕ್ಕಿದವರಿಗಷ್ಟೇ ದಕ್ಕಿದೆಯಂತೆ, ಅಡಿಗೆ ಮನೆಯಲ್ಲೊಂದು ಬೆಕ್ಕಿದೆಯಂತೆ, ಅದು ಹಾಲು ಮೊಸರನ್ನೆಲ್ಲ ನೆಕ್ಕಿದೆಯಂತೆ ಅಂತ ಒಂದು ಮಾತಿದೆ.
ಸ್ಥಳ ಮಾಡಬೇಕಾಗಿದೆ. ಕಾಡಿನಲ್ಲಿ ಹೂತು ಹಾಕಿರುವ ಬುರುಡೆ ಹೊರತೆಗೆಯಬೇಕು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನನ್ನ ಶಿವ ಗಣಗಳಾದ ರಾಕೇಶ್ ಗಿಳಿಗೆ ಗುದ್ದಲಿ ಕೊಟ್ಟು ಕಳುಹಿಸಿದ್ದೇನೆ. ಒಂದು ವಾರದಿಂದ ರಾತ್ರಿಯಲ್ಲಿ ಸೌಜನ್ಯ ಹಾಕಿರುವ ಜಾಗದಲ್ಲಿ ಅಗಿಯುತ್ತಿದ್ದಾರೆ. ರಕ್ತದ ಕಲೆ ಅಂಟಿರುವ ಬಿಳಿ ಬಟ್ಟೆ ಮುಂಡಾಸು ಧರಿಸಿ ಅಧರ್ಮ ಮಾಡಿ ದೇವರ ಮುಂದೆ ಕೂತು ಶೋ ಕೊಡ್ತೇನೆ. ಇಡೀ ವ್ಯವಸ್ಥೆಯನ್ನೇ ನೀವು ಹಾಕಿರುವ ಕಾಣಿಕೆ ದುಡ್ಡಿನಿಂದ ಕೊಂಡುಕೊಂಡಿದ್ದೇನೆ. ಬಡ್ಡಿಗೆ ಕಾಣಿಕೆ ದುಡ್ಡು ಬಿಟ್ಟು ಬಡವರ ರಕ್ತ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಹೀರುತ್ತಿದ್ದೇನೆ. ಎಷ್ಟೋ ಕುಟುಂಬದ ಮನೆ ಹಾಳು ಮಾಡಿದ್ದೇನೆ. ಅವರು ಶಾಪ ಹಾಕಿ ಕಣ್ಣೀರಲ್ಲಿ ಕೈ ತೊಳೆಯುವಾಗ ನನಗೆ ಆನಂದ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಾನೇ ನಿಮ್ಮ ಕಚ್ಚೆ ಕಾಮಂದ.
ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕ ಜನತೆಗೂ, ದೇಶದ ಜನತೆಗೂ ನಮಸ್ಕಾರಗಳು. ನೋಡಿ, ಈಗ ಗಿರೀಶ್ ಮಠಗಳು. ಯಾರಿಂದ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ವಿಡಿಯೋ ನಿಮಗೆ ಬರುತ್ತೆ ನೋಟಿಫಿಕೇಷನು, ಹಾಗಾಗಿ ಹೇಳ್ತಿರೋದು. ವಂದನೆಗಳು.